ನಮಸ್ಕಾರ ಎಲ್ಲರಿಗೂ. ಕಳೆದ ಒಂದು ವಿಡಿಯೋದಲ್ಲಿ ನೀವು ಕೇಳಿದ್ರಿ ಯಾವ ಒಂದು ಪುಸ್ತಕಗಳನ್ನು ನಾವು ಓದಬೇಕು ಒಂದು GPSTRಗೆ HSTRಗೆ ಅಂಥೇಳಿ. ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೆ, HSTRಗೆ ಯಾವ ಪುಸ್ತಕಗಳನ್ನ ಓದಬೇಕು, ಯಾವ್ಯಾವ ಸಬ್ಜೆಕ್ಟ್ ಬರುತ್ತೆ ಮತ್ತು ಕ್ವಶನ್ ಪೇಪರ್ ಯಾವ ರೀತಿಯಾಗಿ ಇರುತ್ತೆ ಅನ್ನೋದನ್ನು ನಾನು ಕಳೆದ ಒಂದು ವಿಡಿಯೋದಲ್ಲಿ ನಾನು ಹೇಳಿದೆ. ಆದರೆ ಕೆಲವೊಂದು ಕಮೆಂಟ್ಗಳನ್ನ ನಾನು ನೋಡಿದಾಗ ಹೆಚ್ಚಿನ ಒಂದು ಆಳವಾಗಿ ಓದಬೇಕಾ ಅಥವಾ NC ನಮ್ಮ ಒಂದು ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ಗಳನ್ನು ಮುಗಿಸ್ಬೇಕಾ ಅಂತ ಹೇಳಿ ಕ್ವಶನ್ಗಳನ್ನು ಕೇಳಿದರು. ನಾವು 6ರಿಂದ 8ನೇ ತರಗತಿಯ ಟೀಚರ್ ಅಂದರೆ GPSTR teacher ಆಗಬೇಕಾದ್ರೆ ನಮಗೆ ಏನು ಬೇಕಪ್ಪ ಅಂದ್ರೆ 6ರಿಂದ 8ನೇ ತರಗತಿಯ ಒಂದು ಸಮಾಜ ವಿಜ್ಞಾನ ಆಗಲಿ, ಕನ್ನಡವಾಗಲಿ, ಇವೆಲ್ಲ ನಾವು ತಿಳ್ಕೊಂಡಿರ್ಬೇಕಾಗುತ್ತೆ. ಅಲ್ಲಿರ್ತಕ್ಕಂಥ ಕ್ವಶನ್ಗಳು ಹೆಚ್ಚಾಗಿ ನಾವು ಏನಪ್ಪ ಅಂದ್ರೆ ಪ್ರಶ್ನೆ ಪತ್ರಿಕೆಯಲ್ಲಿ ನಾವು ನೋಡ್ತೀವಿ. ನೀವು ಏನಪ್ಪ ಅಂದರೆ ಪ್ರಶ್ನೆ ಪತ್ರಿಕೆಗಳನ್ನು ತೆಗೆದು ನೋಡಿ, ಪ್ರಶ್ನೆ ಪತ್ರಿಕೆ ಎಲ್ಲಿಂದ ಪ್ರಶ್ನೆಗಳು ಬಂದಿವೆ ಅನ್ನೋದನ್ನು ನಿಮಗೆ ಗೊತ್ತಾಗುತ್ತೆ. ಹೀಗಾಗಿ ನಾವು ಏನು ಮಾಡಬೇಕು, ಫಸ್ಟು 6ರಿಂದ 8ನೇ ತರಗತಿ, 6ರಿಂದ 8ನೇ ತರಗತಿ ಬೇಡ, 6ರಿಂದ 12ನೇ ತರಗತಿವರೆಗೂ ಸಹ ನೀವೇನು ಮಾಡಿರಿ, ಈ ಒಂದು ಸಮಾಜ ವಿಜ್ಞಾನವನ್ನು ಅಂದರೆ ಗೌರ್ಮೆಂಟ್ ಪುಸ್ತಕಗಳನ್ನು ಫಸ್ಟು ಮುಗಿಸಿ. 6ರಿಂದ 12ನೇ ತರಗತಿಯ ಒಂದು ಪುಸ್ತಕಗಳನ್ನು ಮುಗಿಸಿದರೆ ಅಲ್ಲಿ ಒಂದು ಏನಪ್ಪ ಅಂದ್ರೆ ನೀವು 50% ಏನಪ್ಪ ಅಂದ್ರೆ 50ಅಲ್ಲ 60% ನೀವು ಏನು ಮಾಡಿದಂಗೆ ಆಗುತ್ತೆ, ಕವರ್ ಮಾಡಿದಂಗೆ ಆಗುತ್ತೆ. ಏನಿದು ಸಮಾಜ ವಿಜ್ಞಾನಕ್ಕೆ ಮಾತ್ರ. ಸಮಾಜ ವಿಜ್ಞಾನ ಪ್ರಶ್ನೆ ಪತ್ರಿಕೆ ನಮ್ಮ ಆಪ್ಷನಲ್ಲಿ ಇರುತ್ತಲ್ಲ, ಯಾರ್ದು ಸಮಾಜ ವಿಜ್ಞಾನ ಆಗಲಿ, ಸೈನ್ಸ್ ಆಗಲಿ, ಯಾವುದೇ ಆಗಲಿ, ಅದು 6ರಿಂದ 12ನೇ ತರಗತಿ. 12ನೇ ತರಗತಿ ಅಂದರೆ 12 ಫಸ್ಟ್ ಇಯರು, ಸೆಕೆಂಡ್ ಇಯರು, ಇದು ಸಹ ಏನಪ್ಪ ಅಂದ್ರೆ ಗೌರ್ಮೆಂಟ್ ಪುಸ್ತಕಗಳನ್ನು ನೀವು ಏನು ಮಾಡಬೇಕು, ಕವರ್ ಮಾಡ್ಕೋಬೇಕು. ಅಂದರೆ ಹೆಚ್ಚಿನ ಒಂದು ಜ್ಞಾನಕ್ಕಾಗಿ. 6ರಿಂದ 10ನೇ ತರಗತಿಯ ಒಂದು ಕನ್ನಡ ಟೀಚರ್ ಆಗಲಿ, ನಮಗೆ ಸಮಾಜ ವಿಜ್ಞಾನ ಟೀಚರ್ ಆಗಲಿ, ಇವಕ್ಕೆ ಏನಪ್ಪ ಅಂದ್ರೆ ಕಂಪಲ್ಸರಿ ಏನಾಗಿರುತ್ತೆ, ಕನ್ನಡ ಬೇಕೇ ಆಗಿರ್ತದೆ. ಅಂದರೆ ಪತ್ರಿಕೆ 3ನ್ನು ನಾವು ನೋಡ್ತೀವಿ GPSTRಲ್ಲಿ. ಹೀಗಾಗಿ ನಾವು ಏನು ಮಾಡ್ತೀವಿ, ಡೈರೆಕ್ಟ್ ಏನು ಮಾಡ್ತೀವಿ, ವ್ಯಾಕರಣಕ್ಕೆ ಹೋಗಿಬಿಡ್ತೀವಿ, ವ್ಯಾಕರಣ ಪುಸ್ತಕಗಳನ್ನು ಅಭ್ಯಾಸ ಮಾಡ್ತೀವಿ. ಅದು ಏನಪ್ಪ ಅಂದ್ರೆ ನಮ್ಮದು ಒಂದು ಮಿಸ್ಟೇಕ್ ಆಗುತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ಕನ್ನಡ ಭಾಷಾಭ್ಯಾಸ ಪುಸ್ತಕ 6ರಿಂದ 10ನೇ ತರಗತಿಗೆ ನಾನು ಕೆಲವೊಂದು ಕ್ವಶನ್ ಪೇಪರ್ಗಳನ್ನ ಈಗ GPSTR question ಪೇಪರ್ಗಳನ್ನ ಬಿಡಿಸಿದಾಗ ಅಲ್ಲಿ ಏನು ನಮ್ಗೆ ತಿಳಿದು ಬರ್ತೈತಿ, 6ರಿಂದ 10ನೇ ತರಗತಿಯಲ್ಲಿ ಇರ್ತಕ್ಕಂಥ ಪದಗಳ ಅರ್ಥಗಳಾಗಲಿ, ನುಡಿಗಟ್ಟುಗಳಾಗಲಿ, ಮತ್ತು ತತ್ಸಮ ತದ್ಭವಗಳಾಗಲಿ, ಇವು ಏನಪ್ಪ ಅಂದ್ರೆ 6ರಿಂದ 10ನೇ ತರಗತಿಯ ಕನ್ನಡ ಭಾಷಾಭ್ಯಾಸದಲ್ಲಿ ಇರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಪ್ರಶ್ನೆಗಳು ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಹೀಗಾಗಿ ನಾವು ಏನು ಮಾಡಬೇಕಪ್ಪ ಅಂದರೆ ಎಲ್ಲಿ ಮೊದಲು ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸೋದನ್ನು ಕಲಿಬೇಕು. ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸೋದು ಕಲಿತಾಗ ಅಲ್ಲಿ ಎಲ್ಲಿಂದ ಕ್ವಶನ್ ಬರುತ್ತೆ ಅನ್ನೋದು ಚೆನ್ನಾಗಿ ಗೊತ್ತಾಗುತ್ತೆ. ಹೀಗಾಗಿ ನಾವು ಫಸ್ಟ್ ಏನು ಮಾಡಬೇಕು, ನಮ್ಮ ಈ ಒಂದು ಪುಸ್ತಕಗಳಾಗಿರ್ತಕ್ಕಂಥ 6ರಿಂದ 10ನೇ ತರಗತಿ ಕನ್ನಡವಾಗಲಿ, ಕನ್ನಡ ಸಬ್ಜೆಕ್ಟ್ ಕನ್ನಡವಾಗಲಿ ಮತ್ತು ಸಮಾಜ ವಿಜ್ಞಾನ ಪುಸ್ತಕಗಳಾಗಲಿ ಅಥವಾ ಸೈನ್ಸ್ ಪುಸ್ತಕಗಳಾಗಲಿ, ಇವುಗಳನ್ನು ನಾವೆಲ್ಲ ಆಯಾ ಸಬ್ಜೆಕ್ಟ್ವಾರು ಅಂದರೆ ವಿಷಯವಾರು ಶಿಕ್ಷಕರು ಏನು ಮಾಡಬೇಕಪ್ಪ ಅಂದರೆ ಇವುಗಳನ್ನು ಎಲ್ಲ ಮುಗಿಸ್ಬೇಕು ಅನ್ನೋದು ನನ್ನ ಒಂದು ನಂಬಿಕೆ. ಹೀಗಾಗಿ ಪೌರ್ಣಿತಿ ಆಗಲಿ, ಭೂಗೋಳ ಆಗಲಿ, ಅರ್ಥಶಾಸ್ತ್ರವಾಗಲಿ, ಇವೆಲ್ಲ ಏನಪ್ಪ ಅಂದರೆ ಕ್ವಶನ್ಗಳನ್ನು ನಾವು ಇವೆಲ್ಲ ವಿಷಯಗಳನ್ನು ನಾವು ಏನು ಮಾಡ್ತೀವಿ, ಕವರ್ ಮಾಡ್ಕೋತೀವಿ. ಮೊದಲು ಈ ಒಂದು 6ರಿಂದ 10ನೇ ತರಗತಿ ಆಗಲಿ, 6ರಿಂದ 12ನೇ ತರಗತಿಯ ಒಂದು ಪುಸ್ತಕಗಳಾಗಲಿ. ನೆಕ್ಸ್ಟ್ ಏನಪ್ಪ ಅಂದ್ರೆ ಇನ್ನು ನಾವು ಏನು ಮಾಡಬೇಕು, ಇವೆಲ್ಲ ಮುಗಿಸಿದ ತಕ್ಷಣ ನಮ್ಮ 6ರಿಂದ 10ನೇ ತರಗತಿ ಎಲ್ಲ ಪುಸ್ತಕ, ಕನ್ನಡವಾಗಲಿ ಮತ್ತು ಈ ಒಂದು ಸಮಾಜವಾಗಲಿ, ಇವೆಲ್ಲ ಪುಸ್ತಕಗಳನ್ನು ಮುಗಿಸಿದ ನಂತರ ನಮಗೆ ಏನಪ್ಪ ಅಂದ್ರೆ ಆಯಾ ಒಂದು ವಿಷಯಗಳನ್ನು ನಾವು ಮುಗಿಸ್ಬೇಕಾಗುತ್ತೆ. ಶೈಕ್ಷಣಿಕ ಮನೋವಿಜ್ಞಾನವಾಗಲಿ, ಮತ್ತು ಕಂಪ್ಯೂಟ್ರ್ ಆಗಲಿ, ಮತ್ತು ಇಂಗ್ಲೀಷ್ ಆಗಲಿ, ಈ ಒಂದು ವಿಷಯಗಳನ್ನ ಏನು ಇಂಗ್ಲೀಷ್ನೂ ಸಹ ಏನಪ್ಪ ಅಂದ್ರೆ ನಾವು ನಮ್ಮ ಟೆಕ್ಸ್ಟ್ ಬುಕ್ಗಳಲ್ಲಿ ಇರ್ತಕ್ಕಂಥ ಇಂಗ್ಲೀಷ್ನೂ ಸಹ ಏನಪ್ಪ ಅಂದ್ರೆ ನಮ್ಮ ಟೆಕ್ಸ್ಟ್ ಬುಕ್ಗಳಲ್ಲಿ ಇರ್ತಕ್ಕಂಥ ಕ್ವಶನ್ ಪೇಪರ್ ಮೀರಲೇಬೇಕು. ಯಾಕಂದರೆ ಈಗ ಎಲ್ಲ ಇದಷ್ಟೇ ಏನಪ್ಪ ಅಂದ್ರೆ ಒಂದು 60% ನಮಗೆ ಹೆಲ್ಪ್ಫುಲ್ ಆಗುತ್ತೆ. ಆಮೇಲೆ ಏನಪ್ಪ ಅಂದ್ರೆ ಆಥರ್ಸ್ ಬುಕ್ಗಳನ್ನು ನಾವು ಏನಪ್ಪ ಅಂದ್ರೆ ಆಳವಾಗಿ ಅಧ್ಯಯನ ಮಾಡಲೇಬೇಕಾಗುತ್ತದೆ. ಇಲ್ಲಿ GPSTRಗೆ ಅಷ್ಟು ಆಳವಾಗಿ ಕೇಳೋದಿಲ್ಲ, ಆದರೆ HSTRಗೆ ಏನಪ್ಪ ಅಂದ್ರೆ ಕಂಪಲ್ಸರಿ ಆಳವಾಗಿರ್ತಕ್ಕಂಥ, ತುಂಬ ಆಳವಾಗಿರ್ತಕ್ಕಂಥ ಕ್ವಶನ್ಗಳನ್ನು ಕೇಳ್ತಾನೆ. ಆವಾಗ ನಾವೇನು ಮಾಡಬೇಕು, ಆಥರ್ಸ್ಗಳ ಮೊರೆ ಹೋಗಲೇಬೇಕಾಗುತ್ತದೆ. ಯಾಕಂದರೆ ಸದಾಶಿವ, ಡಾಕ್ಟರ್ ಸದಾಶಿವ ಆಗಲಿ, ಪಾಲಾಕ್ಷ ಆಗಲಿ, ಮತ್ತು ಬೇರೆ ಬೇರೆ ಆಗಿರ್ತಕ್ಕಂಥ ಬುಕ್ಸ್ಗಳನ್ನು ನಾವು ಆಥರ್ಸ್ಗಳ ಬುಕ್ಸ್ಗಳನ್ನು ಅಧ್ಯಯನ ಮಾಡಬೇಕಾಗುತ್ತೆ. ಹೀಗಾಗಿ ಏನಪ್ಪ ಅಂದ್ರೆ ಮೊದಲು ನಮಗೆ ಏನಪ್ಪ ಅಂದರೆ ಗೌರ್ಮೆಂಟ್ ಪುಸ್ತಕ ತುಂಬ ಅವಶ್ಯಕವಾಗಿರ್ತೈತಿ. ಹೀಗಾಗಿ ಎಲ್ಲರೂ ಏನಪ್ಪ ಅಂದ್ರೆ ಬೇಗ ಬೇಗ ಪುಸ್ತಕಗಳನ್ನು, ಗೌರ್ಮೆಂಟ್ ಪುಸ್ತಕಗಳನ್ನು ಮುಗಿಸ್ರಿ ಅಂತೇಳಿ ನಾನು ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ಆಮೇಲೆ ಈಗ ಟೈಮ್ ಇಲ್ಲ, ಹೀಗಾಗಿ ಏನಪ್ಪ ಅಂದ್ರೆ ಕಾಲ್ಫಾರ್ಮ್ ಆಗುತ್ತೆ. ಒಳ ಮೀಸಲಾತಿ ಆದ ತಕ್ಷಣವೇ ಕಾಲ್ಫಾರ್ಮ್ ಆಗುತ್ತೆ. ಇದೊಂದು ಲಾಸ್ಟ್ ಎಲ್ಲರಿಗೂ ಏನಪ್ಪ ಅಂದ್ರೆ ಚಾನ್ಸ್ ಇರೋದು. ನಾವು ಈ ಒಂದು ಶಿಕ್ಷಕರಾಗುವ ಒಂದು ಕನಸು ಕಾಣೋಕ್ಕೆ ಕಾಣ್ತಾ ಇದ್ದೀವಿ. ಇದೊಂದೇ ಲಾಸ್ಟ್ ಚಾನ್ಸ್ ಅಂತ ತಿಳ್ಕೊಂಡು ನಾವೇನಪ್ಪ ಅಂದ್ರೆ ಯಾವ್ಯಾವ ನಮಗೆ ಅನುಕೂಲ ಆಗಿರ್ತಕ್ಕಂಥ ಪುಸ್ತಕಗಳನ್ನು ಮುಗಿಸಿ, ಸಿಲೆಬಸ್ಸನ್ನು ಮುಗಿಸಿ ಕಂಪ್ಲೀಟ್ ಮಾಡಿ, ಕಾಲ್ಫಾರ್ಮ್ ಆದಾಗ ಅದನ್ನು ರಿವಿಷನ್ ಮಾಡೋಕ್ಕೆ ನಮ್ಗೆ ಟೈಮ್ ಇರುತ್ತೆ. ಹೀಗಾಗಿ ಏನು ಮಾಡಿರಿ ಅಂತ ಹೇಳೋದು, 6ರಿಂದ 10ನೇ ತರಗತಿಯ ಒಂದು ಪುಸ್ತಕಗಳನ್ನು ಫಸ್ಟ್ ಮುಗಿಸಿ, ಆಮೇಲೆ ಏನಪ್ಪ ಅಂದ್ರೆ ಆಥರ್ಗಳ ಪುಸ್ತಕಗಳನ್ನು ಮುಗಿಸೋದು ಉತ್ತಮ ಅನ್ನೋದು ನನ್ನ ಒಂದು ನಂಬಿಕೆ.